Hi guys, welcome back to my channel Pallu Vlogs. So ನಾನು ನಮ್ಮ ಪ್ರೀತಿಯ ಪಲ್ಲವಿ ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಹುಡುಗಿ ರೂಮಿಂದ. ಸೊ ಹುಡುಗಿಗೆ ಎಲ್ಲ ರೆಡಿ ಎಲ್ಲ ಆಗಿದೆ. ಸೊ ನಾನು, ಮಮ್ಮಿ, ಅತ್ತೆ ಎಲ್ಲ ಸೇರಿಕೊಂಡು ರೆಡಿ ಮಾಡಿದ್ದೀವಿ. ಈಗ ಅವರ ಭಾವ ಬಂದು ಬಾಸಿಂಗ ಕಟ್ತಿದ್ದಾರೆ, ಅವ್ರ ಅಕ್ಕ ಬಂದು ಹಾರ ಹಾಕ್ತಿದ್ದಾರೆ. ಅಲ್ಲಿಂದ ನೆಕ್ಸ್ಟ್ ಮಂಟಪಕ್ಕೆ ಬಂದ್ವಿ. ಪುರೋಹಿತರು ಮಂತ್ರನೆಲ್ಲ ಹೇಳ್ತಿದ್ರು, ಆದರೆ ನಾವು ನೋಟಿಸ್ ಮಾಡಿದ್ದು ಮಾತ್ರ ಲತಾ ಅವ್ರು ಅಳ್ತಾ ಇದ್ದಿದ್ದನ್ನ. ಇವ್ರಿಗೆ ಇದೊಂದು ಮೂಮೆಂಟ್ ತುಂಬಾ ಪ್ರೆಷಿಯಸ್ ಆಗಿರುತ್ತೆ. ಆದರೆ ಇದೇ ಟೈಮಲ್ಲಿ ಅವ್ರಿಗೂ ಕೂಡ ಮಿಕ್ಸ್ಡ್ ಎಮೋಷನ್ಸ್ ಇರುತ್ತೆ, ಅವ್ರ ಫೀಲಿಂಗ್ಸ್ ಎಲ್ಲ ಇರುತ್ತೆ. ಸೊ ಅವರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಎಲ್ಲರೂ ಕುಂತು ಈ ಥರ ಮಾತಾಡಿಕೊಂಡು ರೆಡಿಯಾಗಿ ಕುಂತಿದ್ರು. ನಮ್ಮ ದೊಡ್ಡಮ್ಮ ಆದರೆ ಹಾಯ್ ಬೇರೆ ಮಾಡ್ತಿದ್ದಾರೆ. ಅತ್ತೆ ಮತ್ತು ದೊಡ್ಡಮ್ಮ ಎಲ್ಲ ಹೋಗಿ ನೀನೆಲ್ಲ ಈ ಥರ ಅಳಬಾರ್ದು ಅಂತ ಎಲ್ಲ ಹೇಳಿ ಸಮಾಧಾನ ಮಾಡ್ತಿದ್ರು ಲತಾ ಅವ್ರಿಗೆ. ಈಗ ಅಂತರಪಟ್ಟ ಹಿಡಿದು ಇಬ್ರಿಗೂ ಎಳ್ಳು ಬೆಲ್ಲ ತಲೆ ಮೇಲೆ ಹಾಕಿಸ್ತಿದ್ದಾರೆ. ಫೈನಲಿ the beautiful moment ಬಂದೇ ಬಿಡ್ತು. ಸೊ ತಾಳಿ ಕಟ್ಟುವ ಸಮಯ. ಇದೊಂದು ಎಲ್ಲರ ಲೈಫಲ್ಲೂ ಆ್ಯಸ್ I already told ಇದೊಂದು ಬೆಸ್ಟ್ ಮೂಮೆಂಟ್ ಆಗಿರುತ್ತೆ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಅವ್ರ ನೆಕ್ಸ್ಟ್ ಮುಂದಿನ ಜರ್ನಿಗೆ ಸ್ಟೆಪ್ ಇನ್ ಆಗ್ತಾರೆ. ಸೊ ತಾಳಿ ಎಲ್ಲ ಕಟ್ಟಿದಾಯಿತು. ಅಕ್ಕ ಕೂಡ ಖುಷಿ ಖುಷಿಯಾಗಿ ತಾಳಿನ ಕಟ್ಸ್ಕೊಂಡ್ರು. ಈಗ ಹಾರನ ಎತ್ತಿ ಒಬ್ರಿಗೊಬ್ರು ಎಕ್ಸ್ಚೇಂಜ್ ಮಾಡುವಂಥ ಶಾಸ್ತ್ರ ಇತ್ತು. ಸೊ ತ್ರೀ ಟೈಮ್ ಈ ಥರ ಮಾಡಿ ಹಾರನ ಎಕ್ಸ್ಚೇಂಜ್ ಮಾಡಿಸ್ತಾರೆ. ಸೊ ಫಸ್ಟು ಲತಾ ಅವರ ಅಕ್ಕ ಬಾವ ಬಂದು ಹಾಲನ್ನ ಹಾಕಿದ್ರು. ಹಾಲು ಹಾಕಿ ಆಮೇಲೆ ಅಕ್ಷತೆ ಹಾಕಿ ಆಶೀರ್ವಾದ ಕೂಡ ಮಾಡಿದ್ರು. ನೆಕ್ಸ್ಟ್ ಯಾರು ಬರೋದು ಅಂದರೆ ಅವರ ಅಪ್ಪ ಅಮ್ಮ, ನನಗೆ ಅತ್ತೆ ಮಾವ ಆಗಬೇಕು. ಸೊ ಅವ್ರು ಬಂದು ಹಾಲು ಹಾಕಿ ಆಶೀರ್ವಾದ ಮಾಡ್ತಾರೆ. ದೊಡ್ಡವರೆಲ್ಲ ಒಂದು ಸ್ವಲ್ಪ ಜನ ಹಾಕಾದ್ಮೇಲೆ ಲೇಟಾಗಿ ಪಪ್ಪ ಮಮ್ಮಿ ಕೂಡ ಹೋಗಿ ಹಾಕಿದ್ರು ಫಸ್ಟು. ಆಮೇಲೆ ನಾನು ಮಿಥುನ್ ಸೈಡಿಂದ ಜಾಯ್ನ್ ಆಗಿದ್ವಿ. ಯಾಕೆ ಅಂದರೆ ನಮ್ಮದು ಕೂಡ ಫೋಟೋ ಇದ್ದರೆ ನೆಕ್ಸ್ಟ್ ಟೈಮ್ ಆಲ್ಬಮ್ ಬಂದಾದ್ಮೇಲೆ ನೋಡಿದ್ರೆ ಓ ವಾವ್ ನಾವು ಬಂದಿದ್ವಿ ಅಂತ ಅದೊಂದೇ ಮೆಮೊರಬಲ್ ಆಗಿರೋದು. ಸೊ ಫೋಟೋ ಬೇಕು ಅಂತ ಅಷ್ಟೇ ನಾವು ಕೂಡ ಹೋಗಿ ಜಾಯ್ನ್ ಆಗಿದ್ದಿದ್ದು. ಇಬ್ಬರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ ವಿಶ್ ಮಾಡಿ ಬಂದ್ವಿ. ನೆಕ್ಸ್ಟು ಎಲ್ಲ ಅತ್ತೆಂದಿರು ಒಟ್ಟಿಗೆ ಹೋಗಿ ಫೋಟೋ ತೆಗೆಸ್ಕೊತೀವಿ ಅಂತ ಹೇಳಿ ಹೋಗಿದ್ದಾರೆ ಒಟ್ಟಿಗೆ ಈಗ.
ಮದುವೆ ಎಲ್ಲ ಸೂಪರ್ ಫ್ಯಾಂಟಾಸ್ಟಿಕ್ ಫ್ಯಾಬ್ಯುಲಸ್ ಆಗಾಯಿತು. ಸೊ ಬಂದು ಊಟ ಎಲ್ಲ ಮಾಡಿದ್ವಿ. ಈಗ ರೂಮ್ಸ್ ಹತ್ರ ಬಂದು ಅತ್ತೆ ಮನೆ ಹೊಸ್ಗೆ ಅಂತ ಹಾಕಬೇಕಂತೆ. ಸೊ ಅದ್ರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು. ನನಗಂತೂ ಫುಲ್ ಟೆನ್ಷನ್ನು ಮತ್ತು ಫುಲ್ ಭಯ ಭಯ ಆಯ್ತಿತ್ತು. ಯಾಕಂದರೆ ನನ್ನ ಟ್ವೆಲ್ತ್ ರಿಸಲ್ಟ್ಸ್ ಕೂಡ ಇವತ್ತೇ ಇತ್ತು. ಸೊ ಅದನ್ನು ಕೂಡ ಅದು ನೋಡೋಕ್ಕೆ ನನ್ನ ಹತ್ರ ಹಾಲ್ ಟಿಕೆಟ್ ಬೇರೆ ಇರಲಿಲ್ಲ. So I should wait and go home and then see. Full ಯಾರ ಹತ್ರನೂ ಹೇಳೇ ಇರಲಿಲ್ಲ ನನ್ನ ರಿಸಲ್ಟ್ಸ್ ಬರ್ತಿದೆ ಅಂದ್ಬಿಟ್ಟು. ಆಮೇಲೆ ಮನೆಗೆ ಬಂದು ಚೆಕ್ ಮಾಡಿದಾಗ ಗೊತ್ತಾಯಿತು I score ninety point two five percentage. Full ಖುಷಿಯಾಗಿತ್ತು. ಹಾಗೆ ಇದು ನನ್ನ ಕಾಲೇಜಲ್ಲಿ ಹಾಕಿದ್ದಿದ್ದು ನನ್ನ photo with percentage. So that's it. ಈ ಒಂದು ಬ್ಯೂಟಿಫುಲ್ ಮೆಮೊರೀಸ್ ಕ್ಯಾಪ್ಚರ್ಡ್ ವೀಡಿಯೋನ, ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊತೀನಿ. So like, share, comment and don't forget to subscribe.